ದುಷ್ಟರ ದೃಷ್ಟಿಲಿ ನಾನು ಆಲ್ರೆಡಿ ಉರಿಯೋ ಬೆಂಕಿ ಆರೋದಿಲ್ಲ ಡೆವಿಲ್. ಆಲ್ರೆಡಿ ಆರ್ಭಟ ಶುರು, ನಿಲ್ಲೋದಿಲ್ಲ ಡೆವಿಲ್. ಕಷ್ಟದಲ್ಲಿರೋರಿಗಷ್ಟೇ ಇಷ್ಟ ಮಿಸ್ಟರ್ ಡೆವಿಲ್. ದುಷ್ಟರ ದೃಷ್ಟಿಲಿ ನಾನು ಯಾವತ್ತಿದ್ರು ಡೆವಿಲ್. ಕಾಲೆಳೆಯೋ ಕಳ್ಳ ನನ್ನ ಮಕ್ಕಳೆಲ್ಲ ಕಾಲ್ ಕೆಳಗೆ. ಕತೆನ ಮುಗ್ಸಕ್ ಬಂದು ರಕ್ತ ಇದೆ ಡ್ರಿಂಕ್ ಒಳಗೆ. ಕ್ವಾಟ್ಲೆನ ಕೊಡೋರೆಲ್ಲ ಕಾಟೇರಂಗೆ. ಹ್ಯಾಶ್ ಇದ್ದಂಗೆ ಬೇರೆ ಯಾರು ಬರೋದಿಲ್ಲ ಸರಿ ಸಾಟಿ ನಾನೇ ನನಗೆ. ಟಿ ಅಂದ್ರೆ ಡೆವಿಲ್ಲು ಬಾಸ್ ಬಂದರೆ ಪಗಲ್ಲು. ಎಷ್ಟು ಮೀಟರ್ ಇದ್ರು ಮುಂದೆ ಬರಕ್ಕೆ ಎಲ್ರಿಗೂ ದಿಗಿಲು. ನಾನ್ ನೋಡಕ್ಕೆ ರೆಬೆಲ್ಲು, ಬೇಡ ನನ್ ಜೊತೆ ಟ್ರಬಲ್ಲು. ಒಬ್ನೇ ಹುಡುಕೊಂಡ್ ಬಂದ್ ಹೊಡಿತೀನಿ ನನ್ ಗುಂಡಿಗೆ ಡಬಲ್ಲು. ಆ ಚಾಲೆಂಜ್ ಚಾಲೆಂಜು ಹಾಕೋ ಚಾಲೆಂಜ್ ಸ್ಟಾರ್ ಕಣೋ. ನಿಯತ್ತಿನ ಮೇಲೆ ನಿಂತ್ಕೊಂಡು ಕಟ್ಟಿರೋ ಬ್ರ್ಯಾಂಡ್ ಕಣೋ. ಮೆರೆಯಲ್ಲ ಮರೆಯಲ್ಲ ಜನ ಕೊಟ್ಟಿರೋ ಸೀಟ್ ಕಣೋ. ಮೂಗಿನ ಮೇಲೆ ಸಿಟ್ಟಿದ್ರು ಮಾತಲ್ಲಿ ಸ್ವೀಟ್ ಕಣೋ. ದುಷ್ಟರ ದೃಷ್ಟಿಲಿ ನಾನು ಆಲ್ರೆಡಿ ಉರಿಯೋ ಬೆಂಕಿ ಆರೋದಿಲ್ಲ ಡೆವಿಲ್. ಆಲ್ರೆಡಿ ಆರ್ಭಟ ಶುರು, ನಿಲ್ಲೋದಿಲ್ಲ ಡೆವಿಲ್. ಕಷ್ಟದಲ್ಲಿರೋರಿಗಷ್ಟೇ ಇಷ್ಟ ಮಿಸ್ಟರ್ ಡೆವಿಲ್. ದುಷ್ಟರ ದೃಷ್ಟಿಲಿ ನಾನು ಯಾವತ್ತಿದ್ರು ಡೆವಿಲ್. ಕಾಲೆಳೆಯೋ ಕಳ್ಳ ನನ್ನ ಮಕ್ಕಳೆಲ್ಲ ಕಾಲ್ ಕೆಳಗೆ. ಕತೆನ ಮುಗ್ಸಕ್ ಬಂದು ರಕ್ತ ಇದೆ ಡ್ರಿಂಕ್ ಒಳಗೆ. ಕ್ವಾಟ್ಲೆನ ಕೊಡೋರೆಲ್ಲ ಕಾಟೇರಂಗೆ. ಹ್ಯಾಶ್ ಇದ್ದಂಗೆ ಬೇರೆ ಯಾರು ಬರೋದಿಲ್ಲ ಸರಿ ಸಾಟಿ ನಾನೇ ನನಗೆ. ಟಿ ಅಂದ್ರೆ ಡೆವಿಲ್ಲು ಬಾಸ್ ಬಂದರೆ ಪಗಲ್ಲು. ಎಷ್ಟು ಮೀಟರ್ ಇದ್ರು ಮುಂದೆ ಬರಕ್ಕೆ ಎಲ್ರಿಗೂ ದಿಗಿಲು. ನಾನ್ ನೋಡಕ್ಕೆ ರೆಬೆಲ್ಲು, ಬೇಡ ನನ್ ಜೊತೆ ಟ್ರಬಲ್ಲು. ಒಬ್ನೇ ಹುಡುಕೊಂಡ್ ಬಂದ್ ಹೊಡಿತೀನಿ ನನ್ ಗುಂಡಿಗೆ ಡಬಲ್ಲು. ಆ ಚಾಲೆಂಜ್ ಚಾಲೆಂಜು ಹಾಕೋ ಚಾಲೆಂಜ್ ಸ್ಟಾರ್ ಕಣೋ. ನಿಯತ್ತಿನ ಮೇಲೆ ನಿಂತ್ಕೊಂಡು ಕಟ್ಟಿರೋ ಬ್ರ್ಯಾಂಡ್ ಕಣೋ. ಮೆರೆಯಲ್ಲ ಮರೆಯಲ್ಲ ಜನ ಕೊಟ್ಟಿರೋ ಸೀಟ್ ಕಣೋ. ಮೂಗಿನ ಮೇಲೆ ಸಿಟ್ಟಿದ್ರು ಮಾತಲ್ಲಿ ಸ್ವೀಟ್ ಕಣೋ.